ಸಣ್ಣ ಬುಗುರಿಗೆ ದಾರ ಸುತ್ತುವ ಕೈಚಳಕ, ಹೊಡೆಯುವ ಗುರಿ, ಬೀಳುವ ಗುನ್ನ. ರಭಸದಲ್ಲಿ ತಿರುಗುವ ಬುಗುರಿಗೆ ದಾರದ ಪಾಶ ಹಾಕಿ ಎತ್ತಿ ಗಾಳಿಯಲ್ಲಿ ಹಿಡಿಯುವ ಚಾಲಾಕು ಅಪಿಟ್. ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ, ಕಣ್ಣ ಗುರಿ, ಬೆರಳ ಶಕ್ತಿಗಳ ಪ್ರಯೋಗ. ಜಾಗ ಯಾವುದಾದರೂ ಆದೀತು, ಮೈ ತರಚಿಸಿಕೊಂಡು ದೇಕ ಬೇಕಾದೀತು ಸೋತು. ಇದು ಗೋಲಿಯಾಟ.
ನೋಡು, ಅವನು ಆಡ್ತಾ ನೋಡು.
ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ.
ಮೂರ್ ಚಾನ್ಸ್ ಇರತ್ತೆ.
ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ, ಲಗೋರಿಯಾಟ.
ಏ ಜೋಡ್ಸ್ರಪ್ಪ ಬೇಗ, ಬಾಲ ಆ ಕಡೆ ಹೋಯ್ತು, ಜೋಡ್ಸ್ರಿ ಬೇಗ.
ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು. ಮೈಕೈ ಕಾಲಿಗೆ ಅನಾಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ.
ಎಲ್ಲ ಮನೆಗೂ ಸರಿಯಾಗಿ ಹಾಕು.
ಸರಸರ ಸರಿಯುವ ಬೆರಳುಗಳಿಗೆ ಸೊಗಸಾದ ವ್ಯಾಯಾಮ. ಹುಣಿಸೆ ಬೀಜ ಕವಡೆಗಳೇ ಸಾಕು ಕಣೆ, ಆಡಲು ಅಳಗುಳಿ ಮಣೆ.
ಹಾಕದೇನೆ.
ಇಲ್ಲಿ ಇಲ್ಲಿ
ಒಂದ್ ಕಾಯಿ.
ಆಟಕ್ಕೆ ಕುಳಿತರೆ ಹಗಲು ರಾತ್ರಿ, ರಾತ್ರಿ ಹಗಲು. ಮನೆ ಮಂದಿಯ ಕೂಟ, ಬರೆದ ಮನೆಯಲ್ಲಿ ಕಾಯಿಗಳ ಸೆಣಸಾಟ, ಚೌಕಾಭಾರ. ಕಲ್ಲಿನೊಂದಿಗೆ ಕೈಯ ಕಸರತ್ತು, ಜೊತೆಗೊಂದು ಹಾಡಿನ ಸುತ್ತು, ಕುಳಿತಲ್ಲೇ ಒಂಟಿ ಜೋಡಿಗಳ ಊಹೆಯ ಮಸಲತ್ತು, ಗೊತ್ತಾಗದ ಕಳೆದ ಹೊತ್ತು ಅಣೆಕಲ್ಲಾಟ.